ಬಂಡ ಬ್ರಿಟಿಷರ
ರುಂಡ ಕಡದು ಅಡಗಸ್ಯಾನೋ ಸಲ್ಲ.
ಏ ನನ್ನ ರಾಯಣ್ಣ ಹುಲಿ ರಾಯಣ್ಣ ದೇಶಕ್ಕ ಕೊಟ್ಟ ಧನ ಪ್ರಾಣ ಹೋ ತನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ ಸಾಮರದಲ್ಲ ಬಂಡ ಬ್ರಿಟರ ರುಂಡ ಕಡದು ಅಡಚನ ಸಲ್ಲ. ಲಾಲ ರಾಯಣ ಏ ಓಲ ರಾಯಣ ನಾಡಿನ ಸಲುವಾಗಿ ತನ ಪ್ರಾಣ.
ಗಗನದಲ್ಲಿ ಮಳೆಯ ದಿನ ಗುಡಗಿನ ತನನ ಆತನನ ದಿನ ಧರಣಿಯಲಿ ಹಸುರಿನ ಜನನ. ಏ ಮಲೆನಾಡಿನ ಆ ಮಳೆ ಹಾಡಿನ ಪಿಸು ಮಾತಿನ ಹೊಸತನ ಹೋ ಸವಿದನ.
ಸಂಗೊಳ್ಳಿ ರಾಯಣ್ಣ ಸಾಮರದಲ್ಲ
ಬಂಡ ಬ್ರಿಟರ ರುಂಡ ಕಡದು ಅಡಸನ ಸಲ್ಲ.
ಲಾಲ ರಾಯಣ ಓಲ ರಾಯಣ
ದೇಶಕ್ಕ ಕೊಟ್ಟು
ತನ ಪ್ರಾಣ ತನ ಪ್ರಾಣ.
ಏ ಪುಂಡ ಬರ್ಮಣ ಹುಲಿನ ಹೊಡೆದು ಮಾಡಿ ಬುಡ ಮೇಲ ಹುಲಿನ ಹೊಡೆದ ಪಡದ ರಕ್ತ ಮಾನ್ಯದ ಹೊಲ. ಏ ಪುಂಡ ಬರ್ಮಣ ಹುಲಿನ ಹೊಡೆದು ಮಾಡಿ ಬುಡ ಮೇಲ ಹುಲಿನ ಹೊಡೆದ ಪಡದ ರಕ್ತ ಮಾನ್ಯದ ಹೊಲ. ಹುಟ್ಟಿರಾಯಣ ಮೆಟ್ಟಿ ಕನ್ನಡಾಂಬೆಯ ಜ್ಞಾನ.
ಹುಟ್ಟಿರಾಯಣ ಮೆಟ್ಟಿ ಕನ್ನಡ ಮೇಲ.
ಏ ಉಂಡಾಡಿ ಬೆಳೆದ ಕೆಂಚವ್ವನ ಮಡಿಲ. ಏ ನನ್ನ ರಾಯಣ್ಣ ನೀ ಹುಲಿ ರಾಯಣ್ಣ ದೇಶಕ್ಕ ಕೊಟ್ಟ ತನ ಪ್ರಾಣ ಹೋ ತನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ ಸಾಮಲಲಾಲ ಬಂಡ ಬಿಡ್ತಾರೆ ರೋಂಡಗಳದು ಜಲಸಲ್ಲ ಲಾಲ ರಾಯಣ ಹೊಲ ರಾಯಣ ದೇಶಕ ಕೊಟ್ಟ ತಲ ಪ್ರಾಣ ತಲ ಪ್ರಾಣ.
ಏ ಪುಂಡ ಬರ್ಮಣ ಹುಲಿನ ಹೊಡೆದು ಮಾಡಿ ಬುಡ ಮೇಲ, ಹುಲಿನ ಹೊಡೆದ ಪಡದ ರಕ್ತ ಮಾನ್ಯದ.
ಮಾನ್ಯದ ಹೊಲ.
ಹಲೋ.
ಏ ಪುಂಡ ಬರ್ಮಣ ಹುಲಿನ ಹೊಡೆದು ಮಾಡಿ
ಮಾಡಿ ಬುಡ ಮೇಲ
ಹುಲಿನ ಹೊಡೆದ ಪಡದ ರಕ್ತ ಮಾನ್ಯದ ವಾಲ. ಹುಟ್ಟಿರಾಯಣ ಮೆಟ್ಟಿ ಕನ್ನಡಾಂಬೆಯ ನ್ಯಾಲ.
ರಾಯಣ ಬೆಟ್ಟ ಕಲ ರಾಮಾಯಣ.
ಏ ಉಂಡಾಡಿ ಬೆಳೆದ ಕೆಂಚವ್ವನ ಮಡಿಲ. ಏ ಮಲೆನಾಡಿನ ಆ ಮಳೆ ಹಾಡಿನ ಪಿಸು ಮಾತಿನ ಹೊಸತನ ಹೊಸವಿದನ.
ಸಂಗೊಳ್ಳಿ ರಾಯಣ್ಣ ಸಾಮನಲ್ಲ ಬಂಡ ಬಿಡ್ತಲ ರೊಂಡ ಕಳದು ಅಡಚಲ ಸಲ್ಲ ರಾಯಣ ಓ ಒಲ ರಾಯಣ ದೇಶಕ ಕೊಟ್ಟ ತಲ ಪ್ರಾಣ ತಲ ಪ್ರಾಣ.
ಏ ಹುಟ್ಟುತ್ತಲೇ ಹೊರಟಗಾರ ಕ್ರಾಂತಿಕಾರಿ ಮೊದಲ.
ಗೆರಿಲ ಯುದ್ಧ ಮಾಡಿ ಗೆದ್ದ ಕಿತ್ತೂರ ಮಾಡ್ದ ಪ್ರಬಲ.
ಏ ಹುಟ್ಟುತ್ತಲೇ ಹೊರಟಗಾರ ಕ್ರಾಂತಿಕಾರಿ ಗೆರಿಲ ಯುದ್ಧ ಮಾಡಿ ಕಿತ್ತೂರ ಮಾಡ್ದ ಪ್ರಬಲ.
ಮೊದಲ ಮಾಡಿ ಗೆದ್ದ
ಏ ವೀರಗತಿ ಚನ್ನಮ್ಮನ ಬಂಟನು ಇರುತ್ತಿದ ಮಗಲ.
ರಗತೆ ಜನನ ಬಂದದು ರಕ್ತದ ಬದಲ.
ಏ ಅಪ್ಪಣೆ ಕೊಡ್ತಾ ಸೀಳಿ ಬಿಡ್ತೀನಿ ಬ್ರಿಟಿಷರನ್ನೆಲ್ಲ. ನನ್ನ ರಾಯಣ್ಣ ನೀ ಹುಲಿ ರಾಯಣ್ಣ, ದೇಶಕ್ಕ ಕೊಟ್ಟೆ ತನ್ನ ಪ್ರಾಣ, ಹೋ ತನ್ನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ ಸಾಮನಲ್ಲ ಬಂಡ ಬಿಡಿಸಲ ರೊಂಡ ಕಡದು ಅಡಚಲ ಸಲ್ಲ ರಾಯಣ ಓ ರಾಯಣ ದೇಶಕ್ಕೆ ಕೊಟ್ಟ ತನ ಪ್ರಾಣ, ತನ ಪ್ರಾಣ.
ಏ ಹುಟ್ಟುತ್ತಲೇ ಹೋರಾಟಗಾರ ಕ್ರಾಂತಿಕಾರಿ ಮೊದಲ, ಗೆರಿಲ ಯುದ್ಧ ಮಾಡಿ ಗೆದ್ದ ಕಿತ್ತೂರ ಮಾಡ್ದ ಪ್ರಬಲ. ಏ ವೀರಗತಿ ಚೆನ್ನಮ್ಮನ ಬಟ್ಟೆಂದು ಇರತ್ತಿದ ಮಗನ.
ರಗತ್ತೆ ತಲೆಮ ಬಂದದು ಎತ್ತಿದ ಮೊದಲ.
ಏ ಅಪ್ಪಣೆ ಕೊಡ್ತಾ ಸೀಳಿ ಬಿಡ್ತೀನಿ ಬ್ರಿಟಿಷರನ್ನೆಲ್ಲ. ಏ ಮಲೆನಾಡಿನ ಆಹಾ ಮಳೆ ಹಾಡಿನ ಬಿಸುಮಾತಿನ ಏ ಹೊಸತನ
ಸವಿದನ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯರಲ್ಲ, ಬಂಡ ಬಿರ್ಸರ ರೊಂಡ ಕಣದು ಅಡಚಣಸಲ್ಲ. ರಾಯಣ ಓ ರಾಯಣ ದೇಶಕ್ಕೆ ಕೊಟ್ಟ ತನ ಪ್ರಾಣ, ತನ ಪ್ರಾಣ.
ಕಾಕ, ನೀವು ಕುಂದ್ರ ಹೋಗ ಅನ್ಕಸ್ತಾನ. ಹಾ, ಅಮೋಘ ಸಿದ್ಧಗಂಧಾರೋ ಭಂಡಾರದ ಒಡೆಯ ಶಿವ ಪಾರ್ವತಿಯರನ್ನ ಧರಣಿಗಳಿಸಿಕೊಂಡು ಹುಲಜಂತಿ ಮಾಳಿಂಗರಾಯ.
ಮಾಳಿಂಗರಾಯ.
ಅಮೋಘ ಸಿದ್ಧಗಂಧಾರೋ ಭಂಡಾರದ ಒಡೆಯ ಶಿವ ಪಾರ್ವತಿಯರನ್ನ ಧರಣಿಗಳಿಸಿಕೊಂಡು ಹುಲಜಂತಿ ಮಾಳಿಂಗರಾಯ.
ಮಾಳಿಂಗರಾಯ.
ಡೊಳ್ಳಿನ ಹಾಡ್ಕಿ ಒಳಗ ಶಿರಡೋಣ ಮಾಸ್ತರ್ ತಂದ್ರು ಮಾತಾಡದ ವಿಷಯ.
ಹೌದು.
ಬಡವರ ಕಷ್ಟ ಕಂಡು ಪ್ರೀ ಅಕ್ಕಿ ಮಾಡಿದ್ರು ಹಾಲ ಮತದ ಹುಲಿ ಸಿದ್ದರಾಮಯ್ಯ.
ಹೌದಾ?
ಕಣ್ಣ ತೆರೆದು ನೋಡು ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಕೂಸ ಕೂಸ.
ಕಣ್ಣ ತೆರೆದು ನೋಡು ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ. ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ.
ಬಿರುಸ.
ಅರಕೇರಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ. ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ.
ಹೌದಾ?
ಹುಟ್ಟಿದ ದಿವಸ
ಆಗಸ್ಟ್ 15 ಆಯ್ತು.
ಆಗಸ್ಟ್ 15 ಆಯ್ತು.
ಹೌದು.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು.
ಆಯ್ತು.
ಹೌದು.
ಇವು ಎರಡೂ ದಿನ ಹೆಂಗತ್ತ ಕೇಳಿದ್ರ?
ಹೆಂಗ್ರಿಪ್ಪ?
ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಹೌದಾ?
ಖರೆ ಹೆಂಗೈತೆ ಅಂತ ಕೇಳಿದ್ರೆ, ಕಾಸು ಸೋದ್ರ ಮಾವು ಮೋಸ ಮಾಡ್ದವನಿಗೆ ದೇವ್ರು ಮೋಸ ಮಾಡ್ಲಿಲ್ಲ.
ಹೌದು ಹೌದು.
ಇಂಥ ದಿವಸ ಯಾವ ಮಹಾತ್ಮಗನು ಸಿಕ್ಕಿಲ್ಲ.
ಹೌದು.
ಹುಟ್ಟಿದ ದಿವಸನು ಜೆಂಡ ಹಾರ್ತದ, ಮರಣ ಹೊಂದಿದ ದಿವಸನು ಜೆಂಡ ಹಾರ್ತದ.
ಹೌದು ಹೌದು.
ಅಂತವರ ಭಗವಂತ ಅವನಿಗೆ ಕೊಟ್ಟ.
ಹೌದು.
ಹೌದು.
ಒಂದು ಮಾತು ಹೆಂಗಂತ ಕೇಳಿದ್ರ?
ಹೆಂಗ್ರಿ?
ಒಂದೇ ಒಂದು ಮಾತ, ಕಿತ್ತೂರು ಸಂಸ್ಥಾನದಾಗ ಒಮ್ಮೆ ಯುದ್ಧ ಆಗಿ ಹೋಯ್ತು.
ಯುದ್ಧ ಆಯ್ತ್ರಿ.
ಆ ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು.
ಅವರಿಗೆ ಗೆಲುವಾಯ್ತು.
ಆ ಬ್ರಿಟಿಷರಿಗೆ ಗೆಲುವಾಯ್ತು.
ಹೌದು.
ಆ ಸಮಯದೊಳಗ ಚೆನ್ನಮ್ಮ ತಾಯಿ ಹಿಡಿದು ಶರ್ಮನಿ ಒಳಗೆ ಹಾಕಿದ್ರು. ಸಂಗೊಳ್ಳಿ ರಾಯಣ್ಣ ಸಾಧನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ.
ಯಾರಿಗೆ? ಚೆನ್ನಮ್ಮ ತಾಯಿಗೆ.
ಚೆನ್ನಮ್ಮ ತಾಯಿಗೆ.
ಹೌದು.
ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದು.
ಸೈನ್ಯ ಬಲ ಮಾಡ್ತಿದ್ದ. ಆ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದು ಹೌದು.
ಆ ಊಟದ ಸಲುವಾಗಿ ಸಂಗೊಳ್ಳಿ ರಾಯಣ್ಣ ಊರೂರು ತಿರುಗಾಡಕತ್ತ, ಮನಿ ಮನಿ ತಿರುಗಾಡಕತ್ತ.
ಹೌದು.
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜೋಳ ತಂದು ಕೊಡ್ತಿದ್ರು, ಯಾರು ಪಲ್ಯ ತಂದು ಕೊಡ್ತಿದ್ರು, ಯಾರು ಕಂಬಳಿ ತಂದು ಕೊಡ್ತಿದ್ರು.
ಹೌದು.
ರಾಯಣ್ಣ ಸಂತೋಷದಿಂದ ತಗೊಂಡು ಹೋಗಿ ಸೈನಿಕರಿಗೆ ಕೊಡ್ತಿದ್ದ.
ಹೌದು.
ಒಂದ್ ದಿವಸ ಒಬ್ಬರು ಮನೆ ಮುಂದೆ ಹೋಗಿ ನಿಂತು ನಿಂತು ಕೂಡಲೇ ಒಬ್ಬಕ್ಕೆ ತಾಯಿ ಕುಂಟು ಮಗನಿಗೆ ತಂದು ಕೊಟ್ಟಳು.
ಹೌದು, ಕುಂಟು ಮಗನಿಗೆ.
ಎಂತ ಮಗನಿಗೆ?
ಕುಂಟು ಮಗನಿಗೆ.
ಕುಂಟು ಮಗನಿಗೆ.
ಹೌದು.
ಕುಂಟು ಮಗನಿಗೆ ಕೊಟ್ಟ ಕೂಡಲೇ ರಾಯಣ್ಣ ತಾನ, ತಾಯಿ ಯಾರು ಪಲ್ಯ ಕೊಟ್ಟಾರ, ರಾಗಿ ಕೊಟ್ಟಾರ, ಜೋಳ ಕೊಟ್ಟಾರ, ಇದ್ದಿದ್ದು ಕೊಟ್ಟಾರ.
ಏನತ್ರಿ? ಹೌದು.
ತಗೊಂಡು ಹೋಗಿ ನಾನು.
ಹಾ.
ಹೌದು, ಬತ್ತ ಗಿಣಿದು.
ಕಟ್ಟಣ ಗಿಣಿ.
ಹ್ಯಾಂಗಾಗ್ತವ ಹುಲಿಯ?
ಬರ್ಲಿ.
ಅವಾಗ ರಾಯಣ್ಣ ತಾನ, ತಾಯಿ ಯಾರು ರಾಗಿ ತಂದು ಕೊಟ್ಟಾರ, ಯಾರು ಜೋಳ ತಂದು ಕೊಟ್ಟಾರ, ಪಲ್ಯ ಕೊಟ್ಟಾರ, ಕಂಬಳಿ ಕೊಟ್ಟಾರ, ಇದ್ದಿದ್ದು ಕೊಟ್ಟಾರ.
ಏನತ್ರಿ? ಕೊಟ್ಟಾರ.
ತಗೊಂಡು ಹೋಗಿ ನಾನು.
ಹೌದು.
ಇಂಥ ಸಮಯದೊಳಗ ನಾನೇ ತಿರ್ಗಾಡೋದು ದೊಡ್ಡದಾಗ್ಯದ.
ಹೌದು.
ನಿನ್ನ ಕುಂಟ ಮಗನಿಗೆ ಕುಳ್ಳಕತ್ತಿದಿಲ್ಲ ತಾಯಿ, ಇವನಿಗೆ ಹೊತ್ತುಕೊಂಡು ನಾ ಹೆಂಗ ತಿರ್ಗಾಡ್ಲಿ ಅಂದ್ರ ರಾಯಣ್ಣ.
ಹೌದು.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ರಾಯಣ್ಣ, ನನ್ನ ಕುಂಟ ಮಗನಿಗೆ ನಿನಗೆ ಹೊತ್ತುಕೊಂಡು ತಿರ್ಗಾಡಕ ಕೊಟ್ಟಿಲ್ಲೋ.
ಏನತ್ರಿ? ಓ. ಕೊಟ್ಟಿಲ್ಲೋ.
ಯಾಕೆ ಕೊಟ್ಟಿನ ಅಂತ ಕೇಳಿದ್ರ, ನಿಂದು ಬ್ರಿಟಿಷರ ಮ್ಯಾಗ ಶೇಡದ, ಸಿಟ್ಟದ.
ಯಾಕ್ರಿ? ಹೌದು.
ಮುಂದ್ ಒಂದ್ ದಿವ್ಸ ನೀನು ಸೈನ್ಯ ಬಲ ಆಗ್ತದ. ಸೈನ್ಯ ಬಲ ಆದಾಗ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗಿರ್ತಿ.
ಹೌದು.
ಆ ಯುದ್ಧ ಮಾಡುವಂತ ಸಮಯದೊಳಗ ಬ್ರಿಟಿಷರ ಬಲಕ್ಕ ಬಂದೂಕದಾವ, ಸಾಮಾನ್ಯಗಳದಾವ, ಗುಂಡುಗಳದಾವ, ಮದ್ದುಗಳದಾವ.
ಮದ್ದುಗಳದಾವ. ಹೌದು.
ರಾಯಣ್ಣ, ನೀನು ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಆ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗ್ ಬೀಳ್ಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳೆ ತಿಳ್ಕೊಳ್ಳಕತ್ತೀನಿ ತಾಯಿ.
ಹೌದಾ?
ಹೌದಾ?
ಹೌದು ಹುಲಿ.
ಎಂತ ಅಭಿಮಾನ ಇದ್ದಿರ್ಬೇಕು.
ತಾಯಿ
ಹೌದು.
ಬಂಡ ಬಿಡ್ಸ್ಯಾರ.
ಗಗನದಲ್ಲಿ ಮಳೆಯ ದಿನ, ಗುಡಗಿನ ತನನ, ಆ ತನನ ದಿನ ಧರಣಿಯಲ್ಲಿ
ಹಸುರಿನ ಜನನ.
ಏ ಮಲೆನಾಡಿನ ಆ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಹೊಸವಿದನ.
ಪಿಸು
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಬಂಡ ಬಿರ್ಜನ ರೊಂಡ ಕಳದು ಅಡಚನ ಸಲ್ಲ.
ನಲರಾಯಣ
ರಾಯಣ
ಓಹೋ.
ಜಗ ಗೊತ್ತ
ತಲಬ್ರಣ ಹೋ ತಲಬ್ರಣ.
ಏ ಬಂಡ ಬ್ರಿಟಿಷರ ಬಂಡಯಕ್ಕ ರಾಯಣ್ಣ ಬಗಲಿಲ್ಲ, ದಂಡಿನೊಳಗ ಹತ್ತಿ ಕುಂತ ಗಂಡ ಕುದರಿ ಮ್ಯಾಲ.
ಏ ಬಂಡ ಬ್ರಿಟಿಷರ ಬಂಡಯಕ್ಕ ರಾಯಣ್ಣ ಬಗಲಿಲ್ಲ, ದಂಡಿನೊಳಗ ಹತ್ತಿ ಕುಂತ ಗಂಡ ಕುದರಿ
ಮ್ಯಾಲ. ಸೊಡ್ಡ ಹೊಡೆದಾರ.
ಸೊಡ್ಡ ಹೊಡೆದಾರ ಬ್ರಿಟಿಷರ ಎದೆಯಂದು ಜಾಲ.
ಸೊಡ್ಡ ಹೊಡೆದರ ಬಿಟ್ಟಿದ್ದಾರ ಎದೆಯದು ಸಲ್ಲ.
ರುಂಡ ಕಳೆದು ದಂಡಿನ ಮ್ಯಾಲ ಇಡತಿದ್ದ ಕಾಲ. ಏ ನನ್ನ ರಾಯಣ್ಣ, ಆ ಹುಲಿ ರಾಯಣ್ಣ, ದೇಶಕ ಕೊಟ್ಟ ತನ್ನ ಪ್ರಾಣ, ಹೋ ತನ್ನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಬಂಡ ಬ್ರಿಟಿಷರ ರುಂಡ ಕಳೆದು ಒಡಚಲ ಸಲ್ಲ.
ರಾಯಣ ಓ
ಹುಲಿ ರಾಯಣ್ಣ
ದೇಶಕ ಕೊಟ್ಟ
ತನ ಪ್ರಾಣ, ಓ ತನ ಪ್ರಾಣ.
ಏ ಬಂಡ ಬ್ರಿಟಿಷರ ಬಂಡಾಯಕ್ಕ ರಾಯಣ್ಣ ಬಗಲಿಲ್ಲ, ದಂಡಿನೊಳಗ ಹತ್ತಿ ಕುಂತ ಗಂಡ ಕುದರಿ ಮ್ಯಾಲ. ಸೊಡ್ಡ ಹೊಡೆದಾರ ಬ್ರಿಟಿಷರ ಎದೆಯಂತ ಜಾಲ.
ಸೊಡ್ಡ ಹೊಡೆದರ ಬಿಟ್ಟಿದ್ದಾರ ಎದೆಯದು ಸಲ್ಲ.
ರುಂಡ ಕಳೆದು ದಂಡಿನ ಮ್ಯಾಲ ಇಡತಿದ್ದ ಕಾಲ. ಏ ನನ್ನ ರಾಯಣ್ಣ, ಆ ಹುಲಿ ರಾಯಣ್ಣ, ದೇಶಕ ಕೊಟ್ಟ ತನ್ನ ಪ್ರಾಣ, ಓ ತನ್ನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ
ಸಾಮಾನ್ಯನಲ್ಲ, ಬಂಡ ಬ್ರಿಟಿಷರ ರುಂಡ ಕಳೆದು ಒಡಚಲ ಸಲ್ಲ.
ನಲರಾಯಣ
ಓ ಹುಲಿ ರಾಯಣ್ಣ
ದೇಶಕ ಕೊಟ್ಟ
ತನ ಪ್ರಾಣ, ತನ ಪ್ರಾಣ.
ಏ ಗಂಡುಗಲಿ ಸಂಗೊಳ್ಳಿ ಹುಲಿ ಬ್ರಿಟಿಷರ್ಗ್ಯಾದ ಮೂಲ,
ನಮ್ಮವರೇ ಕುಂತು ನಮಗ ತುಳಸ್ರ ಮೋಸದ ಹೋದಲ.
ಏ ಗಂಡುಗಲಿ ಸಂಗೊಳ್ಳಿ ಹುಲಿ ಬ್ರಿಟಿಷರ್ಗ್ಯಾದ ಮೂಲ,
ನಮ್ಮವರೇ ಕುಂತು ನಮಗ ತುಳಸ್ರ ಮೋಸದ ಹೋದಲ.
ಗೇರಕ್ಕೆ ಬಲಿ ಒಗದಾರ.
ಡೋರಿ ಹಣ ಗೆಲಕ್ಕೆ ಬಲಿ
ಒಗದರ ಮ್ಯಾಲ.
ಅಲ್ಲಗ ಗೆಲಕ್ಕೆ ಬಲೆ ಒಗದರ ಮ್ಯಾಲ.
ಕಾಸ ಮಾವ ಮೋಸ ಮಾಡ್ಯಾನ ಸುರಸುತ್ತ ಜಲ್ಲ.
ಏ ನನ್ನ ರಾಯಣ್ಣ,
ಆ ಹುಲಿ ರಾಯಣ್ಣ, ದೇಶಕ್ಕ ಕೊಟ್ಟ
ತನ್ನ ಪ್ರಾಣ, ಹೋ ತನ್ನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಬಂಡ ಬಿರ್ಸರುಂಡ ಕಳದು ಅಡಚರಸಲ್ಲ.
ರಾಯಣ
ಹೇ ಹುಲಿ ರಾಯಣ್ಣ
ದೇಶಕ ಕೊಟ್ಟ
ತರಪ್ರಾಣ ತರಪ್ರಾಣ.
ಏ ಗಂಡು ಗಲಿ ಸಂಗೊಳ್ಳಿ ಹುಲಿ ಬ್ರಿಟಿಷರ್ಯಾದ ಮೂಲ, ನಮ್ಮವರೇ ಕುಂತು ನಮಗ ತುಳಸಿದ್ರ ಮೋಸದ ಹುದುಲ. ಡೋರಿ ಹಳದಾಗ ಗೆರಕಿ ಬಲಿ ಒಗದರ ಮ್ಯಾಲ,
ಗೋರಿ ಹಳ
ಕೆರಕೆ ಬಲಿ ಒಗದರ ಮ್ಯಾಲ.
ಕಾಸ ಮಾವ ಮೋಸ ಮಾಡ್ಯಾನ ಸುರಸುತ್ಯ ಜೊಲ್ಲ. ನನ್ನ ರಾಯಣ್ಣ ನೀ ಹುಲಿ ರಾಯಣ್ಣ, ದೇಶಕ್ಕ ಕೊಟ್ಟಿ ನಿನ್ನ ಪ್ರಾಣ, ಹೋ ನಿನ್ನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯರಲ್ಲ, ಬಂಡ ಬಿರ್ಸರುಂಡ ಕಳದು ಅಡಚರಸಲ್ಲ.
ರಾಯಣ
ಹೇ ಹುಲಿ ರಾಯಣ್ಣ ದೇಶಕ ಕೊಟ್ಟ ತರಪ್ರಾಣ, ಓ ತರಪ್ರಾಣ.
ಜಲಪುರಗ ಕಟ್ಟಿಟ್ಟರ ಜ್ಞಾನದ ದೇಗುಲ, ಬಾಗಿ ಬಂದವರಿಗೆ ಬಾಗೊಡಿಸಿದ್ದ ಇರುತ್ತನ ಹೆಂಬಾಲ. ಏ ಅಬ್ಜಲಪುರದಾಗ ಕಟ್ಟಿ ಇಟ್ಟರ ಜ್ಞಾನದ ದೇಗುಲ, ಬಾಗಿ ಬಂದವ್ರಿಗೆ ಬಾಗೋಡಿಸಿದ್ದ ಇರುತ್ತನ ಹಿಂಬಾಲ. ನನ್ನ ತಮ್ಮ ಬಾಗಣ್ಣ ಬರದನ ಚಾಲ,
ಬಾಗಣ್ಣ
ಬರದನ ಚಾಲ.
ಉಣ್ಲಿಕ್ಕ ಹಾಡವ
ಪೇಟ, ಪುಂಡ್ಲಿಕ್ಕ ಹಾಡಿದ್ರ ತೇಟ ನರ್ತನೆ ಮಾಡದಂಗ ನವಿಲ.
ನನ್ನ ರಾಯಣ್ಣ ನೀ ಹುಲಿ ರಾಯಣ್ಣ, ದೇಶಕ್ಕ ಕೊಟ್ಟಿ ನಿನ್ನ ಪ್ರಾಣ, ಹೋ ನಿನ್ನ ಪ್ರಾಣ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯರಲ್ಲ, ಬಂಡ ಬಿರ್ಸರುಂಡ ಕಳದು ಅಡಚರಸಲ್ಲ.
ರಾಯಣ
ಹೇ ಹುಲಿ ರಾಯಣ್ಣ ದೇಶಕ ಕೊಟ್ಟ ತರಪ್ರಾಣ, ಓ ತರಪ್ರಾಣ.
ಗಗನದಲ್ಲಿ ಮಳೆಯ ದಿನ ಗುಡಗಿನ ತನನ, ಆ ತನನ ದಿನ ಧರಣಿಯಲ್ಲಿ ಹಸುರಿನ ಜನನ. ಏ ಮಲೆನಾಡಿನ ಆ ಮಳೆ ಹಾಡಿನ ಪಿಸುಮಾತಿನ ಹೊಸತನ ಹೋ ಸವಿದನ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯರಲ್ಲ,
ಆ ತಲಲಿಲ್ಲ
ಧರಣಿಯಲ್ಲಿ ಹಸುರಿನ ಜನನ.
ನಾಡಿನ
ಆ ಮಳೆ ಹಾಡಿನ ಬಿಸುಮಾತಿನ
ಹೊಸದರ
ಹೊಸದರ.
ಏ ಜಲಪುರಗ ಕಟ್ಟಿ ಇಟ್ಟರ ಜ್ಞಾನದ ದೇಗುಲ, ಬಾಗಿ ಬಂದವ್ರಿಗೆ ಬಾಗೊಡಿಸಿದ್ದ ಇರುತ್ತನ ಹಿಂಬಾಲ.
ಏ ಅಫ್ಜಲಪುರದಾಗ ಕಟ್ಟಿ ಇಟ್ಟರ ಜ್ಞಾನದ ದೇಗುಲ, ಬಾಗೋಡಿಸಿದ್ದ ಬಾಗಿ ಬಂದವ್ರಿಗೆ ಇರುತ್ತಾನ ಹೆಂಬಾಲ. ಪುಂಡನ ತಮ್ಮ ಬಾಗಣ್ಣ ಬರದನ ಚಾಲ.
ಪುಂಡನ ತಮ್ಮ ಬಾಗಣ್ಣ ಬರದನ ಚಾಲ.
ಪುಂಡಕ ಹಾಡವ ಥೇಟ ನರ್ತನೆ ಮಾಡ್ದಂಗ ನವಿಲ. ಏ ಮಲೆನಾಡಿನ ಆ ಮಳೆ ಹಾಡಿನ ವಿಶ್ವಮಾತಿನ ಹೊಸತನ ಹೊಸವಿದನ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಬಣ್ಣ ರೊಡ್ಡ ಕಳೆದು ಅಡಕ್ಷರ ಸಲ್ಲ.
ರಾಯಣ.
ಏ ಹುಲಿ ರಾಯಣ್ಣ ಕೊಟ್ಟು ತರಬ್ರನ, ಓ ತರಬ್ರನ.
ದೇಶಕ್ಕೆ